S Nanjangud ಪಟ್ಟಣದಲ್ಲಿ ಅಭಿವೃದ್ಧಿ ಪರ್ವ ಮುಂದುವರೆದಿದ್ದು, ಎಂಬತ್ತು ಲಕ್ಷ ರೂಪಾಯಿ ವೆಚ್ಚದ ವಿವಿಧ ಅಭಿವೃದ್ಧಿ ಕಾಮಗಾರಿಗಳಿಗೆ ಶಾಸಕ Darshan druvanarayan ಮಂಗಳವಾರ ಚಾಲನೆ ನೀಡಿದರು. Kalahalli ಪ್ರದೇಶದ ಹತ್ತಿರ ಬಸ್ ನಿಲ್ದಾಣ ಕಾಮಗಾರಿ, ಮೈಸೂರು ಊಟಿ ರಸ್ತೆ ಹತ್ತಿರ ಆಟೋ ಶೆಲ್ಟರ್ ನಿರ್ಮಾಣ, ಸಾರ್ವಜನಿಕ ಆಸ್ಪತ್ರೆ ಮುಂಭಾಗ ಆಟೋ ಶೆಲ್ಟರ್ ನಿರ್ಮಾಣ, doctor B R Ambedkar circle ಹತ್ತಿರ ಬಸ್ ನಿಲ್ದಾಣ, ಶ್ರೀಕಂಠೇಶ್ವರ ದೇವಸ್ಥಾನ ಹತ್ತಿರ ಬಸ್ ನಿಲ್ದಾಣ, ಊಟಿ ಮೈಸೂರು ರಸ್ತೆಯ ಅರಣ್ಯ ಇಲಾಖೆ ಕಾಂಪೌಂಡ್ನಲ್ಲಿ ಬಸ್ ನಿಲ್ದಾಣ, ಹುಲ್ಲಳ್ಳಿಗೆ ಹೋಗುವ ರಸ್ತೆಯ ಲೋಕೋಪಯೋಗಿ ಇಲಾಖೆ ಕಚೇರಿ ಹತ್ತಿರ ಬಸ್ ನಿಲ್ದಾಣ, ಮಹದೇಶ್ವರ ಲೇಔಟ್ ಹತ್ತಿರ ಗೂಡ್ಸ್ ಆಟೋ ಶೆಲ್ಟರ್ ನಿಲ್ದಾಣ ಸೇರಿ ಇತರೆ ಕಾಮಗಾರಿಗಳಿಗೆ ಭೂಮಿ ಪೂಜೆಯನ್ನ ನೆರವೇರಿಸಿದ್ರು.
ಶಂಕರಣ್ಣ, ಶಂಕರಣ್ಣ.
ನಿಂತ್ಕೊಳ್ಳಿ, ನಿಂತ್ಕೊಳ್ಳಿ.
ಗುರುಗಳೇ, ಸ್ವಲ್ಪ ಗುರುಗಳೇ.
ಈ ವೇಳೆ Kalahalli ಗ್ರಾಮದಲ್ಲಿ ವೇದಿಕೆ ಕಾರ್ಯಕ್ರಮ ಉದ್ದೇಶಿಸಿ ಮಾತನಾಡಿದ ಅವರು, ಕ್ಷೇತ್ರದಲ್ಲಿ ಕಳೆದ ಒಂದು ತಿಂಗಳುಗಳಿಂದ ಅಭಿವೃದ್ಧಿ ಕಾಮಗಾರಿಗಳು ನಿರಂತರವಾಗಿ ನಡೀತಾ ಇದೆ. ಇಂದು ಒಂದೇ ದಿನ ಎಂಬತ್ತು ಲಕ್ಷ ರೂಪಾಯಿ ವೆಚ್ಚದ ವಿವಿಧ ಅಭಿವೃದ್ಧಿ ಕಾಮಗಾರಿಗೆ ಚಾಲನೆ ನೀಡಿದ್ದೇವೆ. ಸರ್ಕಾರದ ಗ್ಯಾರಂಟಿ ಯೋಜನೆಗಳ ಜೊತೆಗೆ ಅಭಿವೃದ್ಧಿ ಕಾರ್ಯಗಳನ್ನ ಮಾಡ್ತಾ ಇದ್ದೇವೆ. ಸರ್ಕಾರದ ಆರ್ಥಿಕ ಸ್ಥಿತಿ ಬಲವಾಗಿದೆ ಅನ್ನೋದಕ್ಕೆ ಈ ಕಾಮಗಾರಿಗಳೇ ಸಾಕ್ಷಿ. ನಂಜನಗೂಡು ಮಾತ್ರವಲ್ಲದೆ ಇಡೀ ರಾಜ್ಯದಲ್ಲಿ ನಮ್ಮ ಸರ್ಕಾರ ಅಭಿವೃದ್ಧಿ ಕೆಲಸ ಮಾಡ್ತಾ ಇದೆ. ಗ್ಯಾರಂಟಿ ಜೊತೆಗೆ ಅಭಿವೃದ್ಧಿಗೆ ಹೆಚ್ಚು ಒತ್ತು ನೀಡ್ತಾ ಇದ್ದೇವೆ. ಮುಂದಿನ ದಿನಗಳಲ್ಲೂ ಇನ್ನಷ್ಟು ಅನುದಾನ ತಂದು ಕ್ಷೇತ್ರವನ್ನು ಅಭಿವೃದ್ಧಿ ಮಾಡುತ್ತೇನೆ. ನಂಜನಗೂಡಿನ ಸಮಗ್ರ ಅಭಿವೃದ್ಧಿಗೆ ಸಹಾಯ ಮತ್ತು ಸಮಯಾವಕಾಶ ನೀಡುವಂತೆ ಗ್ರಾಮಸ್ಥರಲ್ಲಿ ಮನವಿ ಮಾಡಿದ್ರು.
ಪಟ್ಟಣ ಪ್ರದೇಶದಲ್ಲಿ ಆಗಬೇಕು ಅನ್ನೋದು ಸಾಕಷ್ಟು ಜನರ ಒಂದು ಮನವಿಯಾಗಿತ್ತು, ನಮ್ಮ ಟೌನ್ ಭಾಗದ ಲೀಡರ್ಸ್ನ ಮನವಿಯಾಗಿತ್ತು. ಅದರಂತೆ ಇವತ್ತಿನ ದಿವಸ ಪ್ರತ್ಯೇಕವಾಗಿ ನಮ್ಮ ಶಾಸಕರ ಅನುದಾನದಲ್ಲಿ ಈ ಬಾರಿ ಅತಿ ಹೆಚ್ಚು ಬಸ್ ಶೆಲ್ಟರ್ಸು ಮತ್ತು ಆಟೋ ಶೆಲ್ಟರ್ಸ್ ಜನರಿಗೆ ಅನುಕೂಲ ಆಗೋ ರೀತಿ ಈ ಒಂದು ಕಾಮಗಾರಿಗಳನ್ನ ಇವತ್ತು ಕೈಗೆತ್ತಿಕೊಂಡು ಇವತ್ತು ನಾವೆಲ್ಲರೂ ಸೇರಿ ಭೂಮಿ ಪೂಜೆಯನ್ನ ಮಾಡಲಿದ್ದೇವೆ. ಇವತ್ತು ಇನ್ನೂ ಹಲವಾರು ಭಾಗಗಳಲ್ಲಿ ಭೂಮಿ ಪೂಜೆ ಮಾಡಲಿದ್ದೇವೆ. ಒಟ್ಟಾರೆಯಾಗಿ ಇವತ್ತು ಸುಮಾರು ಎಂಬತ್ತು ಲಕ್ಷ ವೆಚ್ಚದ ಕಾಮಗಾರಿಗಳಿಗೆ ಇವತ್ತು ಒಟ್ಟಾರೆಯಾಗಿ ಇವತ್ತು ಒಂದೇ ದಿವಸ ನಾವು ಭೂಮಿ ಪೂಜೆನ ಮಾಡಲಿದ್ದೇವೆ. ಕಳೆದ ವಾರ ನಾವು ಸುಮಾರು ಹತ್ತು ಕೋಟಿಗೂ ಅಧಿಕ ಅನುದಾನವನ್ನು ತಂದು ಗ್ರಾಮೀಣ ಪ್ರದೇಶಗಳಲ್ಲಿ ನಾವು ಭೂಮಿ ಪೂಜೆನ ಮಾಡಿಕೊಂಡು ವಿವಿಧ ಅಭಿವೃದ್ಧಿ ಕೆಲಸ ಕಾರ್ಯಗಳಿಗೆ ಚಾಲನೆಯನ್ನು ಕೊಟ್ಟು, ಮಂಗಳವಾರ ದಿವಸ ಸುಮಾರು ಮೂರುವರೆ ಕೋಟಿ ವೆಚ್ಚದ ಅನುದಾನಕ್ಕೆ ನಾವು ಚಾಲನೆ ಕೊಟ್ಟು, ಅದೇ ರೀತಿ ಶುಕ್ರವಾರ ಶುಕ್ರವಾರ ಸುಮಾರು ಏಳುವರೆ ಕೋಟಿ ವೆಚ್ಚದ ಅನುದಾನಕ್ಕೆ ಗ್ರಾಮಾಂತರ ಪ್ರದೇಶಗಳಲ್ಲಿ ನಾವು ಚಾಲನೆಯನ್ನು ಕೊಟ್ಟು, ಅದರಿಂದ ಅಭಿವೃದ್ಧಿ ಕೆಲಸ ಕಾರ್ಯಗಳು ನಮ್ಮ ಕ್ಷೇತ್ರದಲ್ಲಿ ನಿರಂತರವಾಗಿ ಸಾಗ್ತಾ ಇದೆ. ತಾವು ಕೂಡ ನೋಡ್ತಿದ್ದೀರಾ, ಪ್ರತಿ ತಿಂಗಳು ಅತಿ ಹೆಚ್ಚು ಅನುದಾನವನ್ನು ತಂದು ಗೌರವಾನ್ವಿತ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯ ಸಾಹೇಬರ ಆಶೀರ್ವಾದದಿಂದ ನಮ್ಮ ಕ್ಷೇತ್ರದಲ್ಲಿ ಒಳ್ಳೆ ಕೆಲಸ ಕಾರ್ಯಗಳು ಇವತ್ತು ಆಗ್ತಾ ಹೋಗ್ತಾ ಇದೆ. ವಿಶೇಷವಾಗಿ ನಾವು ಗ್ಯಾರಂಟಿಗಳು ನಾವು ಕೊಟ್ಟಂತ ಮಾತು, ಕೊಟ್ಟ ಮಾತಿನಂತೆ ಇವತ್ತು ಗೌರವಾನ್ವಿತ ಮುಖ್ಯಮಂತ್ರಿಗಳು ನಡ್ಕೊಂಡು ಅದಕ್ಕೆ ಎಷ್ಟು ಅನುದಾನವನ್ನು ಹೊಂದಿಸಿ ಅದಕ್ಕೆ ಎಷ್ಟು ಒತ್ತನ್ನು ನೀಡ್ತಿದ್ದಾರೋ ಅದಕ್ಕಿಂತ ಹೆಚ್ಚು ಅನುದಾನವನ್ನ ಇವತ್ತು ಅಭಿವೃದ್ಧಿ ಕೆಲಸ ಕಾರ್ಯಗಳಿಗೆ ಕೊಡ್ತಾ ಇರೋದ ಕೊಡ್ತಾ ಇದ್ದಾರೆ ಅನ್ನೋದಕ್ಕೆ ಇವತ್ತಿನ ಭೂಮಿ ಪೂಜೆನೇ ಸಾಕ್ಷಿ. ಕಳೆದ ವಾರ ಸುಮಾರು ಹತ್ತುವರೆ ಕೋಟಿಗೂ ಅಧಿಕ ಅನುದಾನಕ್ಕೆ ನಾವು ಭೂಮಿ ಪೂಜೆನ ಮಾಡಿದ್ದೇವೆ. ಇವತ್ತು ಒಂದೇ ದಿವಸ ಸುಮಾರು ಎಂಬತ್ತು ಲಕ್ಷ ರೂಪಾಯಿಗಳಿಗೆ ಪಟ್ಟಣ ಪ್ರದೇಶದಲ್ಲಿ ನಾವು ಅಭಿವೃದ್ಧಿ ಕಾರ್ಯಕ್ಕೆ ಭೂಮಿ ಪೂಜೆನ ಮಾಡ್ತಾ ಇದ್ದೇವೆ. ಆದ್ರಿಂದ ದಯಮಾಡಿ ತಾವರು ಕೂಡ ನಮಗೆ ಹೆಚ್ಚಿನ ಸಹಕಾರವನ್ನು, ಸಮಯವನ್ನು ಕೊಡಬೇಕಾಗ್ತದೆ ಮತ್ತಷ್ಟು ಅಭಿವೃದ್ಧಿ ಕೆಲಸ ಕಾರ್ಯಗಳನ್ನ ಮಾಡಲಿಕ್ಕೆ. ಇನ್ನೂ ಹಲವಾರು ಕೆಲಸ ಕಾರ್ಯಗಳಾಗಬೇಕಾಗಿದೆ ಈ ಒಂದು ಭಾಗಕ್ಕೆ, ಈ ಒಂದು ಗ್ರಾಮಕ್ಕೆ. ಸಮುದಾಯ ಭವನ ಮುಂದುವರೆದ ಕಾಮಗಾರಿ ಕೇಳ್ಕೊಂಡಿದ್ದೀರಾ, ಉಳಿದಂಥ ರಸ್ತೆಗಳ ಅಭಿವೃದ್ಧಿ ಕೇಳ್ಕೊಂಡಿದ್ದೀರಾ, ದೇವಸ್ಥಾನ ಜೀರ್ಣೋದ್ಧಾರ ಆಗಿರ್ಬೋದು, ಇವೆಲ್ಲವನ್ನು ಕೂಡ ತಾವು ಕೇಳ್ಕೊಂಡಿದ್ದೀರಾ. ಇವೆಲ್ಲವನ್ನು ಕೂಡ ಕೈಗೆತ್ಕೊಂಡು ಹಂತ ಹಂತವಾಗಿ ಖಂಡಿತವಾಗಿ ಮುಂದಿನ ದಿನಗಳಲ್ಲಿ ಈ ಎಲ್ಲ ಅಭಿವೃದ್ಧಿ ಕೆಲಸ ಕಾರ್ಯಗಳಿಗೆ ಚಾಲನೆಯನ್ನು ಖಂಡಿತವಾಗಿ ನಾವು ಕೊಡ್ತೇವೆ. ಈ
ಇದೇ ಸಂದರ್ಭ ನಗರಸಭೆ ಅಧ್ಯಕ್ಷ ಶ್ರೀಕಂಠ, ಆಯುಕ್ತ ವಿಜಯ್, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಸಿಎಂ ಶಂಕರ್, ನಗರಸಭೆ ಸದಸ್ಯರುಗಳಾದ ಗಾಯತ್ರಿ, ಗಂಗಾಧರ್, ಪ್ರದೀಪ್, ರವಿ, ಬಸವರಾಜು, ಮಹೇಶ್, ಮುಖಂಡರಾದ ಸತೀಶ್ ಗೌಡ, ಕನಕನಗರ ಮಹಾದೇವು, ಕುಡ್ಲಾಪುರ ರಾಜು, ಬದನ್ವಾಳು ಸೋಮು, ಸಿದ್ದೇಗೌಡ, ಕರಿಯಪ್ಪ ಸೇರಿದಂತೆ ಗ್ರಾಮದ ಮುಖಂಡರು ಮತ್ತು ಸ್ಥಳೀಯರು, ಗುತ್ತಿಗೆದಾರರು ಮತ್ತು ಅಧಿಕಾರಿಗಳು ಮತ್ತು ಸಿಬ್ಬಂದಿಗಳು ಉಪಸ್ಥಿತರಿದ್ದರು.